ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಭಾರತಾದ್ಯಂತ ಅಲ್ಲ, ವಿಶ್ವದ ಎಲ್ಲ ಮೂಲೆ ಮೂಲೆಗಳಲ್ಲಿ ಶೋಷಿತರ ಸಮಾಜದ ಒಂದು ಕೊಡುಗೆಯಾಗಿ ಇವತ್ತು ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬರು ಇವತ್ತು ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತಕ್ಕಂಥದ್ದಕ್ಕೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನೋಡ್ತಾ ಇದ್ದೀನಿ, ಇಲ್ಲಿ ಒಂದು ದೊಡ್ಡ ಹಬ್ಬ ನಡೆದಿದೆ, ಒಂದು ಸಂಭ್ರಮ ನಡೀತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು, ಅವರ ಆದರ್ಶಗಳು ಇಡೀ ವಿಶ್ವಕ್ಕೆ ಮಾದರಿಯಾದಂಥದ್ದು. ಇವತ್ತು ವಿಧಾನಸೌಧದ ಮುಂದೆ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಆಚರಣೆಗೆ ಬಂದಿರತಕ್ಕಂಥ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಅವರ ಅವರ ಹಿತೈಷಿಗಳು, ಅವರ ಅವ್ರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಗೌರವಾನ್ವಿತರನ್ನ ನಾನು ಅಭಿನಂದಿಸ್ತೇನೆ. ಇವತ್ತು ಅಂಬೇಡ್ಕರ್ ಅವರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಬಿಟ್ಟಿದ್ದಾರೆ. ಈ ಅಮೃತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡೋದ್ರ ಮುಖಾಂತರವಾಗಿ ಇಲ್ಲಿ ಲಾಡು ಬೂಂದಿ ಹಂಚ್ಕೊಂಡು ತಿನ್ಕೊಂಡು ಹೋಗೋದಲ್ಲ ನಮ್ಮ ಕೆಲಸ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು, ಕಟ್ಟ ಕಡೆಯ ಕೂಲಿ ಮಾಡೋನು, ಚಪ್ಪಲಿ ಹೊಲಿಯೋನು, ಜೀತ ಮಾಡೋನು, ಒಪ್ಪತ್ತು ಊಟಕ್ಕಿಲ್ದಿರ್ತಕ್ಕಂಥ ಕಸ ಗುಡಿಸ್ತಕ್ಕಂಥ ಅಮಾಯಕ ಸಫಾಯಿ ಜನ ಇದ್ದಾರಲ್ಲ, ಇವ್ರ ಗಂಟ ತಲುಪಬೇಕು. ಹಳ್ಳಿಗಳಲ್ಲಿ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರ ಗಂಟ ಇರ್ತಕ್ಕಂಥ ಎಲ್ಲ ಬಡವರಿಗೂ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು, ಅವರು ಕೊಟ್ಟಿರ್ತಕ್ಕಂಥ ಅವಕಾಶಗಳು ಸಿಕ್ಕಿದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೌಲಭ್ಯಗಳು ಮತ್ತು ಅವ್ರ ಚಿಂತನೆಗಳು ಇದಾಗುತ್ತೆ. ಇವತ್ತು ನಾನು ಕೇಳೋದು ಇಷ್ಟೇ, ದೇಶದಲ್ಲಿ ಇರ್ತಕ್ಕಂಥ ನಮ್ಮಲ್ಲೇ ಇರ್ತಕ್ಕಂಥ ಮೇಲೆ ಬಂದಿರತಕ್ಕಂಥ ಒಂದು ಬಲಿತ ಸಮಾಜ ಇದೆ. I A S, I P S, I R S, I F ಎಸ್ಗಳು, ಡಾಕ್ಟ್ರುಗಳು, M L ಎಗಳು, ಎಂ ಪಿಗಳು ನಿರಂತರವಾಗಿ ಮತ್ತೆ ಅವರು ಅವ್ರ ಮಕ್ಕಳು ಅವ್ರ ಮಕ್ಕಳು ಮಕ್ಕಳು ತಿಂತಾ ಇದ್ದಾರೆ. ಇಲ್ಲಿ ಕಡೆ ಸಾಲಲ್ಲಿ ನಿಂತಿರೋ ಬಡವರ ಗತೆ ಏನು? ಬಡವ್ರ ಪರಿಸ್ಥಿತಿಗೆ ಯಾರು ಬರ್ತಾರೆ? ಇವತ್ತು ನೋಡಿ, ಆ ಮಗು ಎಲ್ಲಿಂದನೋ ಬಂದಿದೆ, ಈ ಮಗು ಎಲ್ಲಿಂದನೋ ಬಂದಿದ್ದಾನೆ. ಇವನು ಇವತ್ತು ಅಂಬೇಡ್ಕರ್ ನಮ್ಮ ತಾತ ಅಂತಾನೆ. ಇವತ್ತು ಅಂಬೇಡ್ಕರ್ ತಾತ ಅನ್ಬೇಕಾದ್ರೆ ಅವನ ಮನಸ್ಸಲ್ಲಿ ಇವತ್ತಿಂದನೇ ಹುಟ್ಟಿದೆ. ಅಂಬೇಡ್ಕರ್ಗೂ ಅವ್ನ ಸಂಬಂಧ ಇಲ್ಲ, ಪರಿಚಯ ಇಲ್ಲ, ಅವ್ನ ಭಾಷೆ ಗೊತ್ತಿಲ್ಲ, ಅಂಬೇಡ್ಕರ್ ಅವ್ರಿಗೆ ಗೊತ್ತೇ ಇಲ್ಲ, ಆದರೂ ಅಂಬೇಡ್ಕರ್ ನಮ್ಮ ತಾತ ಅಂತಾನೆ. ಆ ಹಿನ್ನೆಲೆ ಯಾಕೆ ಇವತ್ತು ಬಾಬಾ ಸಾಹೇಬರು ಒಂದು ಒಂದು ಅವೇರ್ನೆಸ್, ಒಂದು ಜಾಗೃತಿ ಜನರಲ್ಲಿ ಮೂಡ್ತಾ ಇದೆ. ಆ ಮೂಡ್ತಾ ಇರ್ತಕ್ಕಂಥ ಜಾಗೃತಿನ ಇವತ್ತು ಸಮಾಜದ ಕಡೆಯ ಸಮಾಜದವರೆಗೂ ತಲುಪಿಸುವಂಥ ಕೆಲಸಗಳು ಆಗಬೇಕು. ಇವತ್ತು ನಿಜವಾದ ಅಂಬೇಡ್ಕರ್ ಜಯಂತಿಗೆ ಕಾಲೇಜು ಕೊಟ್ಟಂಗಾಗುತ್ತೆ. ಅಂಬೇಡ್ಕರ್ ಕೊಟ್ಟಂಥ ಸೌಲಭ್ಯಗಳು ಬಡವರು ತಲುಪಿದಾಗ ಮಾತ್ರ ನಮ್ಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್, ಜೋರ್ ಸೆ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್.